ಇದರಲ್ಲಿ ಪಾತ್ರನೇ Yuva ಅಂತ ಒಂದು ಪಾತ್ರ ಇದೆಯಲ್ಲ, ಆ ಪಾತ್ರನೇ ತುಂಬ ಸ್ಟ್ರಾಂಗ್ ಪಾತ್ರ, ಅಂದರೆ ತುಂಬ ವೈಬ್ರೆಂಟ್ ಪಾತ್ರ ಅದು. ಸೊ ಆ ಪಾತ್ರದ ವೈಬ್ರೆನ್ಸ್ಗೆ ಎಷ್ಟು ಬೇಕೋ ಅಷ್ಟು ಇಂಟೆನ್ಸಿಟಿನ, ಅಷ್ಟು ಒಂದು ಆ್ಯಕ್ಷನ್ನ, ಒಂದು ಮೋಲ್ಡನ್ನ ಅಲ್ಲಿಗೆ ನಾವು ಸೀಮಿತ ಮಾಡಿದ್ದೀವಿ. ಸೊ ಇದು ಆ ಪಾತ್ರ, ಇದು it's a character driven film, ಒಂದು ಪಾತ್ರದ ಸುತ್ತ ನಡೆಯುವಂಥ ಕತೆ. ಸೊ ಆ ಇಂಟೆನ್ಸಿಟಿ ನಿಮಗಿರ್ತದೆ. ಒಂದು ಯೂತಲ್ಲಿ ಒಂದು ರೇಜ್ ಇರುತ್ತೆ ಗೊತ್ತಾ, ಸೊ ಆ ರೇಜ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸ್ಟಾರ್ಡಮ್ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ, ರೇಜ್. ಸೊ ಆ ರೇಜ್ನ ತುಂಬ ಚೆನ್ನಾಗಿ ಇದರಲ್ಲಿ ಪೋರ್ಟ್ರೇ ಮಾಡಿದ್ದೀವಿ. ಅದು ಪ್ರಾಬಬ್ಲಿ ಎಲ್ಲ ಯೂತ್ಗೂ ಕನೆಕ್ಟ್ ಆಗುತ್ತೆ ಆ ರೇಜ್. ಸೊ ಯೂತ್ ಅಂದಮೇಲೆ ಆ ರೇಜ್ ಇರಲೇಬೇಕು. ಕಾಲೇಜ್ ಡೇಸಲ್ಲಿ ಕಾಲೇಜಲ್ಲಿ ನಡೆಯೋ ಜಗಳಗಳಾಗ್ಬೋದು, ಗ್ಯಾಂಗ್ ವಾರ್ಗಳಾಗ್ಬೋದು, ಆ ಥರ ಎಷ್ಟೋ ಕಾಲೇಜ್ ಎಲಿಮೆಂಟ್ಸ್ ಈ ಸಿನಿಮಾದಲ್ಲಿ ಇದ್ದಾವೆ. ಅಲ್ಲಿ ತುಂಬ ವೈಬ್ರೆನ್ಸ್ ಇರುತ್ತೆ, ತುಂಬ ರೇಜ್ ಇರುತ್ತೆ. ಆ ಒಂದು ಅದನ್ನು ತುಂಬ ಲೌಡಾಗಿ ಹೇಳಿದ್ದೀವಿ. ಆ ಥರ ಟ್ರೀಟ್ಮೆಂಟ್ ಆಗಿದೆ. Because ನೀವು ಹೇಳ್ದಂಗೆ ಮೊದಲನೇ ಸಿನಿಮಾ ಅದೊಂದು ಪಾತ್ರಕ್ಕೆ ಸೀಮಿತ ಆಗಿದ್ದೀವಿ. ಸೊ ಪಾತ್ರ ಬಿಟ್ಟು ಹೊರಗಡೆ ಬಂದಿಲ್ಲ. ಆ ಪಾತ್ರ ಏನೇನು ಮಾಡಬೇಕು, ಅದು ಯಾವ ರೇಜ್ಗೆ ಹೋಗ್ಬೇಕು, ಅದ್ರ ಸುತ್ತ ಅಷ್ಟಷ್ಟು ದೊಡ್ಡ ಚಾಲೆಂಜಸ್ ಕಥೆಯಲ್ಲಿ ಬಿಲ್ಡ್ ಆಗಿರೋದ್ರಿಂದ ಆ ಪಾತ್ರನೂ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದೀವಿ.